ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನದ ಪ್ರಯುಕ್ತವಾಗಿ ಇಡೀ ದೇಶಾದ್ಯಂತ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಇಡೀ ದೇಶಾದ್ಯಂತ ಸ್ವಚ್ಛತಾ ಅಭಿಯಾನ ಇರಬಹುದು, ಆರೋಗ್ಯ ತಪಾಸಣಾ ಶಿಬಿರಗಳಿರ್ಬೋದು, ರಕ್ತದಾನ ಶಿಬಿರಗಳಿರ್ಬೋದು, ಅಂಗವಿಕಲರಿಗೆ ಆ, ಅವರಿಗೆ ಸಂಬಂಧಪಟ್ಟಂತಹ ಕ- ಸಲಕರಣೆಗಳನ್ನು ಕೊಡುವಂತಹ ಕಾರ್ಯಕ್ರಮಗಳನ್ನು ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ದೇಶಭಕ್ತ ಎಲ್ಲ ಸಂಘಟನೆಗಳ ಕಡೆಯಿಂದ ಆಯೋಜನೆ ಮಾಡಲಾಗಿದೆ. ಭಾರತೀಯ ಜನತಾ ಪಾರ್ಟಿ ಧಾರವಾಡ ಗ್ರಾಮಾಂತರ ಜಿಲ್ಲೆಯ ಪರ ವತಿಯಿಂದ ಇವತ್ತು ಕಲಘಟಗಿಯಲ್ಲಿ ರಕ್ತದಾನ ಶಿಬಿರ ಇರ್ಬೋದು, ಪೋಷಣ ಅಭಿಯಾನದ ಕಾರ್ಯಕ್ರಮ ಇರ್ಬೋದು, ಸಶಕ್ತ ನಾರಿ ಸ- ಸ- ಸಮೃದ್ಧ ಪರಿವಾರ ಅನ್ನುವಂಥ ಒಂದು ಯೋ- ವಿಶೇಷ ಯೋಜನೆಯನ್ನ ಇವತ್ತು ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದರು.
ಸೊ ಯಾವುದೇ ಕಳಂಕವಿಲ್ಲದ ಸ್ವಚ್ಛ ರಾಜಕಾರಣಿ ಇದ್ದಾರೆ. ಸೊ ರಾಜಕೀಯದ ಆರಂಭಿಕ ದಿನಗಳಿಂದಲೂ ಕಲಘಟಗಿ ತಾಲೂಕಿಗೆ ಬಹಳಷ್ಟು ಒತ್ತು ನೀಡಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಯಾರ. ಸೊ ನರೇಂದ್ರ ಮೋದಿಯವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಮುಂದೆ ತರಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ಯಾರ. ಸೊ ಅಭಿವೃದ್ಧಿ ವಿಚಾರದಲ್ಲಿ ಜೋಶಿ ಅವರು ಹಾಗೂ ಮೋದಿಜಿಯವರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗ. ಸೊ ಹಾಗಾಗಿ ಮೋದಿಯವರ ಜನ್ಮದಿನದಂದು ಕಲಘಟಗಿಯೊಳಗ ಸಶಕ್ತ ಭಾರತ ಸ್ವಸ್ಥ ನಾರಿ ಆ, ಸ್ವಚ್ಛ ಅಭಿ ಭಾರತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು ನನಗೆ ಅತೀವ ಸಂತಸ ತಂದದ.
ದೇಶಕ್ಕೆ ಒಳ್ಳೆಯ ನಾಯಕನನ್ನು ಕೊಟ್ಟಂಥ ಪಕ್ಷ ಬಿ ಜೆ ಪಿ ಪಕ್ಷ. ಈ ಬಿ ಜೆ ಪಿ ಪಕ್ಷದಿಂದ ಸರ್ಕಾರ ಬಂದಂಥ ಈ ಸಮಯದಲ್ಲಿ ಸಮಗ್ರ ದೇಶದ ಅಭಿವೃದ್ಧಿ ಹಾಗೂ ದೇಶದ ಜನರ ಅಭಿವೃದ್ಧಿ ಹಾಗೂ ಸರ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮುಖಾಂತರ ಎಲ್ಲ ಜನತೆಗೆ ತಲುಪಿದಂಥ ನರೇಂದ್ರ ಮೋದಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಬ್ಬ ಮಹಿಳೆ ಸಶಕ್ತವಾಗಿದ್ದರೆ, ಆರೋಗ್ಯವಂತಾಗಿದ್ರೆ, ಆಕೆ ಆರೋಗ್ಯವಂತಾಗಿದ್ರೆ ಇಡೀ ಕುಟುಂಬ ಸಶಕ್ತವಾಗಿರ್ತದೆ ಅಂತ ಹೇಳಿ ಸಾಮಾನ್ಯವಾಗಿ ಬರುವಂತ ಎಲ್ಲ ರೋಗಗಳ ಹದಿನೈದು ದಿವಸಗಳ ಕಾಲ ಸರ್ಕಾರ ಮತ್ತು ಇತರ ಸಂಘ ಸಂಸ್ಥೆಗಳ ಸೇರಿ ನಾವು ಎಲ್ಲರನ್ನೂ ಚೆಕ್ ಮಾಡಿಸುವಂತಹದ್ದು, ತಪಾಸಣೆ ಮಾಡುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಅದನ್ನ ಪ್ರಧಾನಮಂತ್ರಿಗಳು ಇವತ್ತು ಮಧ್ಯಪ್ರದೇಶದ ಧಾರದಿಂದ ಲಾಂಚ್ ಮಾಡಿದ್ದಾರೆ.